ತಾಯಿಗೆ ತಕ್ಕ ಮಗ ಅಂದ್ಕೂಡಲೇ ಬಾಕ್ಸರ್. ಕನ್ನಡದಲ್ಲಿ ಬಾಕ್ಸಿಂಗ್ ಒಂದು ಬಹಳ ಜನಪ್ರಿಯ ಕ್ರೀಡೆ ಏನೂ ಅಲ್ಲ, ಆದರೆ ರಾಜ್ಕುಮಾರ್ ಅಭಿನಯಿಸಿದ ಮೇಲೆ ಬಾಕ್ಸಿಂಗ್ ಬಹಳ ಪ್ರಸಿದ್ಧಿ ಆಯಿತು.
ಹ್ಮ್ ಹ್ಮ್
ಆಫ್ರಿಕನ್ ಜಾಸನ್ನು ಯೂಸ್ ಮಾಡಿಕೊಂಡು ಎಂಥ ಸೊಗಸು ಮಗುವಿನ ಮನಸ್ಸು ಅಂತ ಒಂದು ಹಾಡು ಮಾಡಿದ್ದಾರೆ.
ಹ್ಮ್ ಹ್ಮ್
ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು.
ಕಾಶಿನಲ್ಲೆಲ್ಲ ಸೀನ್ ತೆಗೆಯೋದು ಭಾಳ ಕಷ್ಟ ಆಯಿತು ರೀ, ಇಲ್ಲೇ ಆದರೂ ಹೇಗೋ ತೆಗೆದುಬಿಡ್ಬೋದು.
ಹೌದು ಸರ್.
ಆ ಸೀನನ್ನು ಬಹಳ ಅದ್ಭುತವಾಗಿ ತೆಗೆದಿದ್ದಾರೆ.
ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲ.
ಅಣ್ಣವರು ಕಲಿತು ಬಾಕ್ಸಿಂಗ್ ಮಾಡಿದ್ದಾರೆ ಅಂತ ಅನ್ಸಲ್ಲ, ಇವರು ಬಹಳ ಹುಟ್ಟಿನಿಂದ ಬಾಕ್ಸರ್ ಏನೋ.
ಹ್ಮ್ ಹ್ಮ್
ಅವರೆಲ್ಲ ಹೇಳೋರು, ಹಳ್ಳಿ ನಾವು ಕುರಿ ಕಾಯಿಸ್ಕೊಂಡಿದ್ದವರು, ನಮಗೆ ಎಲ್ಲಿ ಬಾಕ್ಸಿಂಗ್ ಎಲ್ಲ ಗೊತ್ತು ನೋಡಿ.
ಹ್ಮ್
ನೋಡೋಕೆ ಅವ್ರ ತಂದೆ ಇರಲಿಲ್ಲ, ಆದರೆ ಅವ್ರ ತಾಯಿ ಎಲ್ಲ ಯಶಸ್ಸನ್ನು ನೋಡಿದ್ರು.
ಹ್ಮ್
ಇವತ್ತು ನೀನು ಹೆತ್ತ ತಾಯಿ ಋಣಾನು ತೀರ್ಸಿದೆ. ತಾಯಿಗೆ ತಕ್ಕ ಮಗ ನೀನು.
ತೆಲುಗಲ್ಲೂ ಬಂತು, ಹಿಂದಿನಲ್ಲೂ ಬಂತು. ಆದರೆ ಯಾವ ಭಾಷೆಯಲ್ಲಿ ಬಂದ್ರೂ ಅದು ಬೇರೆ ಭಾಷೆಯಲ್ಲಿ ಅಭಿನಯಿಸಿದವರೆಲ್ಲ ಹೇಳಿದ್ದಾರೆ, ಅಣ್ಣವ್ರ ಸಮಕ್ಕೆ ನಾವು ಯಾರೂ ಅಭಿನಯಿಸೋಕ್ಕಾಗಲ್ಲ.
ಅದು ಕರೆಕ್ಟ್.
ರಾಜ್ಕುಮಾರ್ ಅವರ ಮುಂದಿನ ಸಾಮಾಜಿಕ ಸಿನಿಮಾ ತಾಯಿಗೆ ತಕ್ಕ ಮಗ. ಇದರಲ್ಲಿ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಪದ್ಮಪ್ರಿಯ ಅವರು ಅಭಿನಯಿಸಿದ್ದಾರೆ. ಮಮತಾ ಶೆಣೈ, ಉಮಾ ಶಿವಕುಮಾರ್, ಬಾಲಕೃಷ್ಣ, ತೂಗುದೀಪ ಶ್ರೀನಿವಾಸ್ ಮುಂತಾದ ತಾರಾಗಣ ಇದೆ ಸರ್ ಈ ಸಿನಿಮಾದಲ್ಲಿ. ಸಂಭಾಷಣೆ ಮತ್ತು ಗೀತ ರಚನೆಯನ್ನ ಮಾಡಿದವರು ಚಿ ಉದಯಶಂಕರ್ ಅವರು. ಹಿನ್ನೆಲೆ ಗಾಯಕರು ಡಾಕ್ಟರ್ ರಾಜ್ಕುಮಾರ್ ಅವರು, ಎಸ್ ಜಾನಕಿ ಅವರು, ಕಸ್ತೂರಿ ಶಂಕರ್ ಅವರು. ಸಂಗೀತ ಸಂಯೋಜನೆಯನ್ನ ಮಾಡಿದ್ದು ಟಿ.ಜಿ. ಲಿಂಗಪ್ಪ ಅವರು. ಸಿನಿಮಾದ ನಿರ್ಮಾಪಕರು ಪಾರ್ವತಮ್ಮ ರಾಜ್ಕುಮಾರ್ ಅವರು. ವಿ ಸೋಮಶೇಖರ್ ಅವರು ನಿರ್ದೇಶಿಸಿರುವಂತಹ ಸಿನಿಮಾ ತಾಯಿಗೆ ತಕ್ಕ ಮಗ. ಜೊತೆಗೆ ಈ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಅಭಿನಯಿಸಿದ್ದಾರೆ.
ಭಾಳ ನಟರಾಗಿ ಅಭಿನಯಿಸಿದ್ದಾರೆ.
ರಾಜ್ಕುಮಾರ್ ಅವರ ಬಾಲ್ಯದ ಏನು ಸನ್ನಿವೇಶ ಇದೆ, ಅದನ್ನ ಪುನೀತ್ ರಾಜ್ಕುಮಾರ್ ಅವರು ಈ ಸಿನಿಮಾದಲ್ಲಿ ಮಾಡಿದ್ದಾರೆ ಸರ್.
ಹೌದು,
ಸೊ ಈ ಸಿನಿಮಾದ ಬಗ್ಗೆ ನಿಮಗೆ ಏನೆಲ್ಲ ವಿಷಯಗಳು ನೆನಪಿದೆ ಸರ್?
ತಾಯಿಗೆ ತಕ್ಕ ಮಗ ಅಂದ್ಕೂಡಲೇ ಬಾಕ್ಸರ್ ರಾಜ್ಕುಮಾರ್, ಅದು ಒಂದು ದೊಡ್ಡ ಕ್ರೇಜ್ ಅದು.
ಹಾ, ಬಾಕ್ಸರ್.
ಕನ್ನಡದಲ್ಲಿ ಬಾಕ್ಸಿಂಗ್ ಒಂದು ಬಹಳ ಜನಪ್ರಿಯ ಕ್ರೀಡೆ ಏನೂ ಅಲ್ಲ, ಆದರೆ ರಾಜ್ಕುಮಾರ್ ಅಭಿನಯಿಸಿದ ಮೇಲೆ ಬಾಕ್ಸಿಂಗ್ ಬಹಳ ಪ್ರಸಿದ್ಧಿ ಆಯಿತು.
ಹ್ಮ್ ಹ್ಮ್
ಬಾಕ್ಸರ್ ಆಗಿ ರಾಜ್ಕುಮಾರ್ ಅಭಿನಯಿಸಿದ್ದು ಮತ್ತು ಅದು ಒಂಥರ ಕ್ರೇಜಿನ ಬಹಳ ಉತ್ತುಂಗ. ತಾಯಿಗೆ ತಕ್ಕ ಮಗ ಬಿಡುಗಡೆಯಾದ ಸಂದರ್ಭದಲ್ಲಂತೂ 2 ದಿನ ಮುಂಚೆನೇ ಜನ ಕ್ಯೂ ನಿಂತ್ಕೊಂಡು ಕೊನೆಗೆ ಮುಂಗಡ ಟಿಕೆಟ್ಗಳು ಬೇಕು ಅಂತ ಹೇಳಿ ಕೊನೆಗೆ ಮುಂಗಡ ಟಿಕೆಟ್ಗಳು ಹುಲಿಯ ಹಾಲಿನ ಮೇವು ತೋರಿಸಿ ಜನರನ್ನು ಸಮಾಧಾನ ಮಾಡಿದಂಥದ್ದಿದೆ.
ಹ್ಮ್ ಹ್ಮ್ ಹ್ಮ್
ಸಂಜೆ ಚಿತ್ರಮಂದಿರದ ನೂಕು ನುಗ್ಗಲಿನಲ್ಲಿ ಇಬ್ಬರು ಸಾವನ್ನಪ್ಪಿದ ಘಟನೆ ಕೂಡ ತಾಯಿಗೆ ತಕ್ಕ ಮಗ ಸಂದರ್ಭದಲ್ಲೇ ನಡೆದಂತಹ ಸಿನಿಮಾ.
ಓ ಹ್ಮ್
ತಾಯಿಗೆ ತಕ್ಕ ಮಗ ನೆನಪಾಗೋದು ವಿ ಸೋಮಶೇಖರರು ನಿರ್ದೇಶಕರಾಗಿ, ಸಾವಿತ್ರಿಯವರು ಇದರಲ್ಲಿ ಇಬ್ಬರು, ಸಾಹುಕಾರ್ ಜಾನಕಿ ಮತ್ತು ಸಾವಿತ್ರಿ ಇಬ್ಬರು ತಾಯಿಯಂದಿರ ಪಾತ್ರವನ್ನು ಮಾಡಿದಂಥವರು.
ಹ್ಮ್ ಹ್ಮ್
ವಿ ಸೋಮಶೇಖರ್ ಅವರು ನಾನು ಸಂದರ್ಶನ ಮಾಡಿದಾಗ ಅವ್ರು ಹೇಳಿದರು, ಬಹಳ ಇಷ್ಟವಾದ ಸಿನಿಮಾ, ಯಾಕೆಂದರೆ ನಾವೆಲ್ಲ ಚಿಕ್ಕವರಾದಾಗ ಮಾಯಾ ಬಜಾರ್ ಸಿನಿಮಾವನ್ನು ನೋಡಿ ಅದರಲ್ಲಿ ಶಶಿರೇಖೆ ಪಾತ್ರವನ್ನು ಸಾವಿತ್ರಿ <laughs> ಮಾಡಿದರು.
ಹ್ಮ್
ಅವಾಗಿಂದ ನಾವು ಕ್ರೇಜ್ ಇಟ್ಕೊಂಡಂಥವ್ರು.
ಹ್ಮ್
ಸಾವಿತ್ರಿ ಅವ್ರಿಗೆ ನಾನು ನಿರ್ದೇಶನ ಮಾಡೋ ಅವಕಾಶ ಸಿಕ್ತಲ್ಲ, ಅದು ನನಗೆ ಬಹಳ ಇದು ಅಂತ ಹೇಳಿ ರಾಜ್ಕುಮಾರ್ ಅವರು ಸಾವಿತ್ರಿ ಅವರು ಒಂದು ಸಲ ಭೇಟಿ ಮಾಡಿದಾಗ, ಅಮ್ಮ ಒಂದು ಕನ್ನಡ ಸಿನಿಮಾ ಮಾಡಿ ಅಂತ ಕೇಳಿದಾಗ ಅವ್ರು ಒಪ್ಕೊಂಡು ಮಾಡಿದಂಥ ಸಿನಿಮಾ.
ಹ್ಮ್
ಹೇಳಮ್ಮ, ಹೊರಟು ಹೋಗ್ತೀನಿ.
ರಾಜ್ಕುಮಾರ್ ಆ ಥರದ್ರಲ್ಲಿ ನಾಯಕಿಯರನ್ನು ಮಾತ್ರ ಅಲ್ಲ, ನಾಯಕ ತಾಯಿಯ ಪಾತ್ರಕ್ಕೆ ಕೂಡ MV Rajamma ಮಾಡಿದ್ದಾರೆ, ಪಂಡ್ರಿಬಾಯಿ ಸಾಕಷ್ಟು ಸಿನಿಮಾ ಮಾಡಿದ್ದಾರೆ.
ಹ್ಮ್ ಹ್ಮ್
ಈ ಥರದಲ್ಲಿ ಆಯ್ಕೆಯನ್ನು ಕೂಡ ಮಾಡ್ತಾಯಿದ್ರು. ಈ ತಾಯಿಗೆ ತಕ್ಕ ಮಗ ಒಂದು ಬಹಳ ವಿಭಿನ್ನವಾದಂತಹ ಸಬ್ಜೆಕ್ಟ್. ಸೊ ಹೆತ್ತ ತಾಯಿಯೊಬ್ಬಳು, ಸಾಕು ತಾಯಿಯೊಬ್ಬಳು ಮತ್ತು ಇಬ್ಬರ ಮನಸ್ಸಿಗೂ ನೋವಾಗದೇ ಇರತಕ್ಕಂತಹ ರೀತಿಯಲ್ಲಿ ಮಗ ನಡ್ಕೊಳ್ಬೇಕು, ಅದು ವಿಶೇಷವಾದಂಥ ಸಂಗತಿ ಅದು.
ಸಾಕು ತಾಯಿಯೊಬ್ಬಳು ಹ್ಮ್
ಪದ್ಮಪ್ರಿಯ ಇದರ ನಾಯಕಿ.
ನಾಯಕಿ.
ಬಹುಶಃ ನನಗೆ ರಾಜ್ಕುಮಾರ್ ಮತ್ತು ಪದ್ಮಪ್ರಿಯ ಪೇರ್ನಲ್ಲಿ ಬಂದಿದೆ ಸಿನಿಮಾಗಳು ಬೇರೆ, ಶಂಕರ್ ಗುರು ಎಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್
ಬಟ್ ಇದು ಬಹಳ ವಿಶೇಷವಾದಂಥ ಸಿನಿಮಾ. ನಾವು ದುರಂತ ನಾಯಕಿಯರು ಅಂತ ಹೇಳುವಾಗ ಕಲ್ಪನಾ, ಮಂಜುಳಾ, ಅದು ಪದ್ಮಪ್ರಿಯನ ಬಗ್ಗೆ ಅವರು 45ನೇ ವಯಸ್ಸಿಗೆ ಹೋದಂಥವ್ರು, ಒಂಥರ ಮೇಲ್ಕೋಟೆಯ ಅಯ್ಯಂಗಾರ್ ಫ್ಯಾಮಿಲಿಯಿಂದ ಬಂದವರು.
ಹ್ಮ್ ಹ್ಮ್ ಹ್ಮ್
ಸೊ ಚಿನ್ನದ ಚಮಚವನ್ನು ಬಾಯಲ್ಲಿ ಇಟ್ಕೊಂಡು ಹುಟ್ಟುತ್ತಾ ಆ ಥರದಲ್ಲಿ ಅವರಿಗೆ 13ನೇ ವಯಸ್ಸಲ್ಲಿ ಮನೆ ಬಾಗಿಲಿಗೆ ಅವಕಾಶಗಳು ಹುಡ್ಕೊಂಡು ಬಂತು.
ಚಮಚ. ಹ್ಮ್
ಆ ಕಾಲದ ಎಲ್ಲ ಶ್ರೇಷ್ಠ ನಾಯಕರ ಜೊತೆಗೂ ಅವರು ಅಭಿನಯಿಸಿದರು. MGR ಜೊತೆಗೆ ಅಭಿನಯಿಸಿದರು, NTR ಜೊತೆಗೆ ಅಭಿನಯಿಸಿದರು.
ಹ್ಮ್
ಒಂದು ಮದುವೆ ವಿಷಯದಲ್ಲಿ ಒಂದು ತಪ್ಪು ನಿರ್ಧಾರ ತಗೊಂಡಿದ್ದು ಒಂಥರ ಅವರ ಇಡೀ ಜೀವನವನ್ನೇ ಎಲ್ಲೋ ಒಂದು ಕಡೆ ಮಾಡೋದಕ್ಕೆ ಕಾರಣ ಆಯಿತು.
ಹ್ಮ್
ಸೊ ಅಣ್ಣವ್ರನ್ನ ಒಂದು ಸಲ ಮಾತನಾಡುವಾಗ ಹೇಳಿದರು, ಅಂದರೆ ಬಹಳ ಅದ್ಭುತವಾಗಿ ಅಭಿನಯಿಸಿದರು ಪದ್ಮಪ್ರಿಯ ಈ ಸಿನಿಮಾದಲ್ಲಿ ಅಂತ ಹೇಳಿ.
ನೋಡಿದ್ರ ನೋಡಿದ್ರ ಮಗು ನನ್ ಮೇಲೆ ಹ್ಯಾಗ್ ರೇಗುತ್ತೆ.
ರೇ, ಯಾರೇನ್ರಿ ನೀವು ಮಗು ಅನ್ನೋದು?
ಅಮ್ಮ ಹಾಕ್ತಾನೆ ನಿಮ್ಮನ್ ಕೂಗೋದು.
ನಮ್ಮ ಅಮ್ಮನಿಗೆ ನಾನು ಮಗು ಆದ್ರೆ ನಿಮ್ಗೂ.
ಶಕ್ತಿ ಪ್ರಸಾದ್ ಇದರಲ್ಲೊಂದು ಬಾಕ್ಸರ್ ವಿಶ್ವನಾಥನ,
ಹ್ಮ್
ವಿಶಾಲಾಕ್ಷಿ ಸಾವಿತ್ರಿ ಒಂದು ಹಾಡಿದೆ, ವಿಶ್ವನಾಥನ ತಂದೆಯಾದರೆ ಕಾಶಿಯ ಇದನ್ನು ಇಟ್ಕೊಂಡು ಆ ಪಾತ್ರಗಳನ್ನು.
ಹ್ಮ್
ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ.
ಈ ವಿಶ್ವನಾಥನ ಪಾತ್ರವನ್ನು ಶಕ್ತಿ ಪ್ರಸಾದ್ ಮಾಡಿದರು.
ಹ್ಮ್
ಬಹಳ ಅದ್ಭುತವಾಗಿ ಮಾಡಿದಂತಹ ಪಾತ್ರ ಅದು. ಮಮತಾ ಶೆಣೈ. ಕೆಲವು ಕಲಾವಿದರಿದ್ದಾರೆ, ಅವ್ರಿಗೆ ರಾಜ್ಕುಮಾರ್ ನಾಯಕಿಯರಾಗೋಕ್ಕೆ ಸಣ್ಣ ಅವಕಾಶಗಳು ಭಾಳ ದೊಡ್ಡದು. ಮಮತಾ ಶೆಣೈಗೆ ಥರದ್ದು ಸಿಕ್ಕ ಅವಕಾಶಗಳಲ್ಲಿ ಇದು ಕೂಡ ಒಂದು. ಬಾಲಕೃಷ್ಣ ಬಹಳ ವಿಭಿನ್ನವಾದಂತಹ ರೋಲನ್ನು ಮಾಡಿದರು. ಈ ಸಿನಿಮಾ ಒಂದು ವೈ ಶಿವಯ್ಯನವರ ಸಾಹಸ ನಿರ್ದೇಶನಕ್ಕೆ ಅದು, ಯಾಕಂದರೆ ಬಾಕ್ಸಿಂಗ್ ಅಂತ ಹೇಳುವುದು ಮತ್ತು ಆ ಬಾಕ್ಸಿಂಗ್ನ ಸಾಹಸದ ಜೊತೆಗೆ ಒಂದಿಷ್ಟು ಮೆಲೋಡ್ರಾಮಾ, ತಾಯಿಯನ್ನು ಇರ್ತಾನೆ ಅವನ ಜೀವನದಲ್ಲಿ ಬಾಲ್ಯದಲ್ಲಿ ತಂದೆಯ ಸಾವಿಗೆ ಇವರು ಕಾರಣ ಅಂತ ಹೇಳಿ ಸೇಡು ತೀರಿಸ್ಕೊಳ್ಳುವ ಥರದ್ದು ಮಾಡ್ತಾನೆ.
ಹ್ಮ್ ಹ್ಮ್
ನೀವುಗಳು ನನ್ನ ತಾಯಿ ಮಾಡಿದ ಉಪಕಾರ ಪ್ರತ್ಯುಪಕಾರ ನಾನ್ ನಿಮಗೆ ಮಾಡಬಾರ್ದಾ? ನಿಮ್ಮ ಋಣ ತೀರಿಸಬಾರ್ದಾ? ತಂದೆಗೆ ತಕ್ಕ ಮಗ ಅಂತ ನಾನು ಅನ್ಸ್ಕೋಬಾರ್ದು?
ವಿರಸದಲ್ಲೇ ಆರಂಭ ಅಂತ ಪ್ರೇಮ ಕಥೆ ಪದ್ಮಪ್ರಿಯ ಮತ್ತು ರಾಜ್ಕುಮಾರ್ ಅದರ ಒಂದು ಬಹಳ ಇಂಟ್ರೆಸ್ಟಿಂಗ್ ಸನ್ನಿವೇಶ ಇದೆ.
ಹ್ಮ್
ಅಣ್ಣವ್ರಿಗೂ ಬಹಳ ಇಷ್ಟ ಅದು.
ಹೌದು.
ಅಂದರೆ ನನ್ನ ಮೈ ಮೇಲೆ ರಂಗೋಲಿ ಹಾಕ್ಬಿಟ್ಟಲ್ರಿ ಅಂತ ಜಗಳದಿಂದ ಶುರುವಾಗುತ್ತೆ.
ಮೈ ಮೇಲೆಲ್ಲ ಬಣ್ಣ ಚೆಲ್ಲಿ ಕಿಸಿ ಕಿಸಿ ಅಂತ ನಗ್ತಾ ಇದ್ದೀರಲ್ಲ.
ನಗದೆ ಇನ್ನೇನ್ ಮಾಡ್ಲಿ, ಅಳೋಕ್ ನಾನೇನ್ ಮಗುನಾ?
ಹ್ಮ್
ಬಟ್ ಆಮೇಲೆ ಅದು ಬಹಳ ವಿಭಿನ್ನವಾಗಿ ಆ ಪ್ರೇಮ ನಡ್ಕೊಂಡು ಹೋಗುತ್ತೆ. ಇದು ಬಹಳ ಜನ ನಾನು ಬಹಳ ಕಡೆ ಬರೆದಿದ್ದೀನಿ. ಇದರಲ್ಲೊಂದು ಹಾಡಿದೆ, ಚಳಿ ಚಳಿ ಮೈಯಲ್ಲಿ ಆಸೆಯು ಎದೆಯಲ್ಲಿ.
ಹ್ಮ್
ಚಳಿ ಚಳಿ ಆ ಆ ನಡುಕವು ಮೈಯಲ್ಲಿ.
ಆ ಹಾಡು ಕೇಳಿದ್ರೆ ಇದರ ಪಿಕ್ಚರೈಸೇಷನ್ ಹೇಗೋ ಇರ್ಬೋದು ಅಂತ ಕಲ್ಪನೆ ಇದೆ. ಆದರೆ ಎಷ್ಟು ಡೀಸೆಂಟ್ ಪಿಕ್ಚರೈಸೇಷನ್ ಇದೆ ಈ ಹಾಡಿಗೆ ಅಂತಂದರೆ, ರಾಜ್ಕುಮಾರ್ ಮತ್ತು ಪದ್ಮಪ್ರಿಯ ಇಬ್ಬರು the best of their acting ಅಂತ ಹೇಳ್ತಾರಲ್ಲ, ಅದು ಈ ಹಾಡಿನಲ್ಲಿ ಕಾಣುತ್ತೆ.
ಹ್ಮ್
ಆಮೇಲೆ ಇನ್ನೊಂದು ಡ್ಯೂಯೆಟ್ ಇದೆ, ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ ಬೇರೆ ಯಾರಿಲ್ಲ ಅಂಥೇಳಿ.
ಹ್ಮ್
ಇದು ಕಸ್ತೂರಿ ಶಂಕರ್ ಹಾಡಿದ್ದಾರೆ.
ಹ್ಮ್
ಸೊ ರಾಜ್ಕುಮಾರ್ ಆ ಥರದಲ್ಲಿ ಕನ್ನಡ ಗಾಯಕಿಯರಿಗೂ ಅವಕಾಶಗಳು ಕೂಡ, ಸುಲೋಚನಾ ಜೊತೆಗೆ ಹಾಡಿದ್ದಾರೆ ಅವರು, BR ಛಾಯಾ ಜೊತೆಗೆ ಹಾಡಿದ್ದಾರೆ, ಕಸ್ತೂರಿ ಶಂಕರ್ ಜೊತೆಗೆ ಹಾಡಿದಂತಹ ಅಪರೂಪದ ಹಾಡಿದ್ದು.
ಹ್ಮ್
ಈ ಥರದಲ್ಲಿ ಕನ್ನಡ ಗಾಯಕಿಯರಿಗೂ ರಾಜ್ಕುಮಾರ್ ಅವಕಾಶಗಳು ಕೊಟ್ಕೊಂಡ್ಬಂದಿದ್ದಾರೆ. ಆ ಥರದಲ್ಲಿ ಬಂದಂಥ ಸಿನಿಮಾ ಇದು.
ಸೂರ್ಯನ ಕಾಂತಿಗೆ ಸೂರ್ಯನ ಸಾಟಿ ಹೋಲಿಸಲಾರಿಲ್ಲ.
T.G. Lingappa, ನಾನು ಟಿ.ಜಿ. ಲಿಂಗಪ್ಪನ ಬಗ್ಗೆ ಹಿಂದೂ ಕೂಡ ಮಾತನಾಡಿದ್ದೆ. ಬಹಳ ವಿಭಿನ್ನವಾದ ಸಂಗೀತ ನಿರ್ದೇಶಕ. ನಮ್ಮ ಬಹುತೇಕ ಸಂಗೀತ ನಿರ್ದೇಶಕರಲ್ಲಿ ಹಿಂದೂಸ್ತಾನಿ ಮೂಲದಿಂದ ಬಂದಂಥವರು ಹೆಚ್ಚು. ಪಕ್ಕ ಕರ್ನಾಟಕಿಯಲ್ಲಿ ಸಂಗೀತ ಕೊಡ್ತಿದ್ದವರು T.G. Lingappa. So T.G. Lingappa ಅವ್ರಿಗೊಂದು ಹವ್ಯಾಸ ಇತ್ತು. ಅವರು ಏನು ಮಾಡೋರು ಅಂತಂದರೆ, ರಾತ್ರಿ ಒಂದು 10 ಗಂಟೆ ಆದಮೇಲೆ ಮನೆಯೆಲ್ಲ ಮಲ್ಕೊಂಡ್ಮೇಲೆ ಆವಾಗ ರೇಡಿಯೋದಲ್ಲಿ SW ಅಂತ ಒಂದು ಬ್ಯಾಂಡ್ ಬರುತ್ತೆ, ಶಾರ್ಟ್ ವೇವ್ ಅಂತೇಳಿ.
ಹ್ಮ್
ಈ ಶಾರ್ಟ್ ವೇವ್ ಬ್ಯಾಂಡಲ್ಲಿ ನೀವು ಅರೇಬಿಯಾ ಯಾವ್ಯಾವುದೋ ದೇಶದ ಹಾಡುಗಳನ್ನು ಬಿಡೋರು.
ಹ್ಮ್
ಈ ಅರೇಬಿಯಾ ಜಾಸ್ಗಳನ್ನು ಟಿ.ಜಿ. ಲಿಂಗಪ್ಪ ತುಂಬ ಚೆನ್ನಾಗಿ ಎಂಜಾಯ್ ಮಾಡೋರು.
ಹ್ಮ್ ಹ್ಮ್
ಮತ್ತು ಟಿ.ಜಿ. ಲಿಂಗಪ್ಪ ಕ್ಲಾಸಿಕಲ್ಗೆ ಎಷ್ಟು ಪ್ರಾಧಾನ್ಯತೆ ಕೊಡ್ತಾಯಿದ್ರು, ಈ ವೆಸ್ಟರ್ನ್ ಟೈಪ್ ಆಫ್ the ಮ್ಯೂಸಿಕ್ಕಿಗೆ ಕೂಡ ಅದೇ ಥರದ ಪ್ರಾಧಾನ್ಯತೆ ಕೊಡ್ತಾರೆ.
ಹ್ಮ್.
ಈ ಸಿನಿಮಾದಲ್ಲಿ ಒಂದು ಆಫ್ರಿಕನ್ ಜಾಸನ್ನು ಯೂಸ್ ಮಾಡಿಕೊಂಡು ಎಂಥ ಸೊಗಸು ಮಗುವಿನ ಮನಸ್ಸು ಅಂತ ಒಂದು ಹಾಡು ಮಾಡಿದ್ದಾರೆ.
ಹ್ಮ್. ಹ್ಮ್.
ಅದು ಅಣ್ಣವ್ರು ಕೂಡ ತುಂಬ ಚೆನ್ನಾಗಿ ಹೇಳಿದ್ದಾರೆ ಅದನ್ನು. ಅದು ಒಂದು ಬಹಳ ವಿಶೇಷವಾದಂಥ ಪ್ರಯೋಗ.
ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು.
ಆಮೇಲೆ ಚಳಿ ಚಳಿ ಮೈಯಲ್ಲಿ ಕೂಡ ಅಷ್ಟೇ, ಅದು ಒಂದು ghazal type of Arabian jazz, ಅದನ್ನು ಕೂಡ ಟಿ ಜಿ ಲಿಂಗಪ್ಪನವರು ಬಹಳ ಅದ್ಭುತವಾಗಿ ಪ್ರಯೋಗ ಮಾಡಿದ್ದಾರೆ.
ಹ್ಮ್.
ಈ ಸಿನಿಮಾ ಓಪನಿಂಗೇ ಬಹಳ ಮಗನಿಗೆ ತಾಯಿ ಎಷ್ಟು ಹಚ್ಕೊಂಡಿರ್ತಾಳೆ ಏನು ಅನ್ನೋದು ಗೊತ್ತಾಗುತ್ತೆ.
ಮಗು ಇಂಜೆಕ್ಷನ್ ಅಂದ್ರೆ ಹೆದರುತ್ತೆ, ಟ್ಯಾಬ್ಲೆಟ್ ಕ್ಯಾಪ್ಸುಲ್ ಕೊಟ್ಟು ಸರಿ ಮಾಡ್ಬಿಡಿ. ಮಗು.
ಈ ಹೆತ್ತ ತಾಯಿ ಕೂಡ ನಾನು ಇವ್ರ ನಡುವೆ ಬರಬಾರದು ಅಂತ ದೂರ ಹೊರಟೋಗ್ತಾಳೆ.
ಹ್ಮ್.
ಆದರೆ ಇವನು ಹೆತ್ತ ತಾಯಿಯನ್ನು ಹುಡುಕೊಂಡು ಹೋಗಿ ಹೆತ್ತ ತಾಯಿಯ ಜೀವನದಲ್ಲಿ ಇದ್ದಿದ್ದು ಒಂದೇ ಒಂದು ಆಶಯ, ತಂದೆನ ಯಾರು ಕೊಲೆ ಮಾಡಿರ್ತಾರೋ ಅವ್ರಿಗೆ ಪಾಠ ಕಲಿಸ್ಬೇಕು ಅಂತ ಹೇಳಿ ಆ ಪಾಠವನ್ನು ಅವನು ಕಲಿಸ್ತಾನೆ ಅಂತ ಹೇಳೋದು ಕತೆ.
ಹ್ಮ್. ಹ್ಮ್. ಹ್ಮ್.
ಕತೆಗಿಂತ ಇಂಪಾರ್ಟೆಂಟ್ ಸಾಮಾನ್ಯಕ್ಕೆ ವಿ ಸೋಮಶೇಖರ್ ಕತೆಗಳಲ್ಲೆಲ್ಲ ಇದು ಬಹಳ ಮಾಮೂಲಿ. ಸೊ ಮಕ್ಕಳು ಹೆತ್ತವರು ಇದಕ್ಕೆ ಅದು ನಿಮ್ಗೆ ಶಂಕರ್ ಗುರು ಇರ್ಬೋದು, ಅವರೆಲ್ಲ ಸಿನಿಮಾಗಳಲ್ಲಿ ಈ ಥರದ್ದು ಒಂದು ಮಾಮೂಲಿ.
ಹ್ಮ್.
ಆದರೆ ಇದು ಬಹಳ ಡಿಫ್ರೆಂಟ್ ಯಾಕೆ ಅಂತಂದರೆ ನಿಮಗೆ ಬಾಕ್ಸಿಂಗ್ ಮೂಲಕ ಅದನ್ನು ಮಾಡೋದು, ಬಾಕ್ಸಿಂಗ್ ಕ್ರೀಡೆ ಅದೊಂದು ಬಹಳ ಸಾಹಸಮಯವಾದಂಥ ಕ್ರೀಡೆ.
ಹ್ಮ್.
ನಂಗೆ ಏನು ಬಹಳ ವಿಶೇಷ ಅಂತ ಯಾವಾಗಲೂ ಅನಿಸೋದು ಅಂತಂದರೆ, ನೀವು ಕತ್ತಿ ವರಸೆ ರಾಜ್ಕುಮಾರ್ ಸುಮಾರು ಸಿನಿಮಾದಲ್ಲಿ ಮಾಡಿದ್ದಾರೆ ಕತ್ತಿ ವರಸೆ.
ಹ್ಮ್. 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 ಹ್ಮ್.
ಸೊ ಕತ್ತಿ ವರಸೆ ಮಾಡುವಾಗ ನೀವು ಯಾವುದೋ ಸಿನಿಮಾದಲ್ಲಿ ನೋಡಿ, ಅಣ್ಣವರು ಒಂದು ಡೈಲಾಗ್ ಹೇಳಿಬಿಟ್ಟು ವಾಪಸ್ ಕತ್ತಿ ಇಲ್ಲಿಗೆ ಬರುತ್ತಲ್ಲ, ಅದು ಇವರೇನು ಹುಟ್ಟದಿಂದ ಕತ್ತಿ ಹಿಡ್ಕೊಂಡೇ ಓಡಾಡ್ತಾ ಇದ್ರೇನೋ ಅನ್ನುವಷ್ಟು ನ್ಯಾಚುರಲ್, ನಿಮಗೆಲ್ಲೋ ಅಬ್ನಾರ್ಮಲ್ ಅಂತ ಅನಿಸಲ್ಲ.
ಹಾಂ, ಅಲ್ಲೇ ಇರ್ತೀರಿ. ಹಾಂ. ಹ್ಮ್. ಹ್ಮ್.
ನಿಮ್ಗೆ ಈ ಬಾಕ್ಸಿಂಗ್ ಕೂಡ ಅಷ್ಟೇ, ಅಣ್ಣವರು ಕಲಿತು ಬಾಕ್ಸಿಂಗ್ ಮಾಡಿದ್ದಾರೆ ಅಂತ ಅನ್ಸಲ್ಲ.
ಹ್ಮ್.
ಇವರು ಬಹಳ ಹುಟ್ಟಿನಿಂದೇ ಬಾಕ್ಸರ್ ಏನೋ.
ಹ್ಮ್.
ಅವರೆಲ್ಲ ಹೇಳೋರು ಹಳ್ಳೀಲಿ ಕುಮ್ಮೆ ನಾವು ಕುರಿ ಕಾಯಿಸ್ಕೊಂಡಿದ್ದವರು, ನಮಗೆ ಎಲ್ಲಿ ಬಾಕ್ಸಿಂಗ್ ಎಲ್ಲ ಗೊತ್ತು ನೋಡಿ.
ಹ್ಮ್.
ಬಟ್ ನೀವು ಬೇರೆ ಭಾರತದ ಬೇರೆ ಭಾಷೆ ಸಿನಿಮಾಗಳಲ್ಲೂ ಬಂದಿದೆ, ಅದು ಇಷ್ಟೊಂದು ಅದ್ಭುತವಾಗಿ ಬಾಕ್ಸರನ್ನು ಬಳಸ್ಕೊಂಡ ಸಿನಿಮಾ ಮತ್ತು ಇಷ್ಟು ನ್ಯಾಚುರಲ್ಲಾಗಿ ಬಾಕ್ಸಿಂಗ್ ಮಾಡಿದಂಥ ಸಿನಿಮಾ ಇದು ಒಂದೇ ಅಂತ ಹೇಳ್ಬೋದು.
ಹ್ಮ್. ಹ್ಮ್.
ಬಹಳ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತಂದರೆ ನನಗೆ ಆ ವಿಶ್ವನಾಥನು ತಂದೆಯಾದನೆ ಹಾಡಿನಲ್ಲಿ ಅವನು ಹೋದಾಗಲೂ ಅವಳು ಒಪ್ಕೊಳ್ಳಲ್ಲ ನೀನು ಮಗ ಅಂಥೇಳಿ.
ಹ್ಮ್. ಹ್ಮ್.
ಅಲ್ಲಿ ಅವನು ಆ ಹಾಡಿದೆಯಲ್ಲ, PS Prakash ಬಹಳ ಅದ್ಭುತವಾದ ಅವ್ರ ಮುಂದೆ ನಿರ್ದೇಶನ ಕೂಡ ಮಾಡಿದ್ರು.
ಹ್ಮ್.
PS Prakash photography, ಈ ನಿಮಗೆ ಕಾಶಿನಲ್ಲೆಲ್ಲ ಸೀನ್ ತೆಗೆಯೋದು ಭಾಳ ಕಷ್ಟ, ಯಾಕಂದರೆ ಇಲ್ಲೇ ಆದರೂ ಹೇಗೋ ತೆಗೆದುಬಿಡ್ಬೋದು. ಆ ಸೀನನ್ನು ಬಹಳ ಅದ್ಭುತವಾಗಿ ತೆಗೆದಿದ್ದಾರೆ.
ಕಾಶಿನಾಥನ ಬಳಿಗೆ ಬಂದರು ನ್ಯಾಯವಿನ್ನು ಏಕೋ ಕಾಣದೆ.
ಈ ಸಿನಿಮಾ ಬಗ್ಗೆ ಇನ್ನೊಂದು ಹೇಳಬೇಕಾದ ಸಂಗತಿ ಅಂತಂದರೆ, ಸಾಮಾನ್ಯಕ್ಕೆ ನಮ್ಮಲ್ಲೊಂದು ಕಲ್ಪನೆ ಇದೆ, ಪರಂಪರೆ ಅದು. ಈ ರಾಜ್ಕುಮಾರ್ ಸಿನಿಮಾ ಟೈಟಲ್ಗಳನ್ನು ರೀಯೂಸ್ ಮಾಡಲ್ಲ. ನಾವು ಬಂಗಾರದ ಮನುಷ್ಯ ಮಾಡುವಾಗ ಸಾಕಷ್ಟು ಅದಕ್ಕೆ ಗಲಾಟೆ ಆಗಿ ಅದು ಟೈಟ್ಲ್ ಡ್ರಾಪ್ ಮಾಡಿದ್ರು.
ಹ್ಮ್.
ಕಸ್ತೂರಿ ನಿವಾಸ ಮಾಡ್ತೀನಿ ಅಂತ ಹೊರಟಿದ್ರು, ಆ ಟೈಟ್ಲು ಡ್ರಾಪ್ ಆಯಿತು.
ಹ್ಮ್.
ಆದರೆ ಈ ತಾಯಿಗೆ ತಕ್ಕ ಮಗ ಟೈಟಲ್ ರೀಯೂಸ್ ಆಗಿದೆ.
ಹ್ಮ್.
2018ರಲ್ಲಿ ಶಶಾಂಕ್ ಒಂದು ಸಿನಿಮಾ ಮಾಡಿದ್ರು, ಅಜಯ್ ರಾವು, ಆಶಿಕಾ ರಂಗನಾಥ್ ಅದರಲ್ಲಿ ಅಭಿನಯಿಸಿದ್ರು.
ಅಜಯ್ ರಾವ್ ಅವರು. ಹ್ಮ್.
ಆದರೆ ತಾಯಿಗೆ ತಕ್ಕ ಮಗ ಅಂತಂದರೆ ಇವತ್ತಿಗೂ ಸಿಕ್ಕೋದು ರಾಜ್ಕುಮಾರ್ ಸಿನಿಮಾ.
ರಾಜ್ಕುಮಾರ್ ಅವ್ರ ಸಿನಿಮಾ.
ಅದು ಈ ಹೊಸ ಪ್ರಯತ್ನ ಇದೆಯಲ್ಲ, ಅದು ಅಳಿಸೋ ಇದಾಗಲಿಲ್ಲ. ಆಮೇಲೆ ಒಂದು ಈ ಥರದ್ದು ಸಂದರ್ಭದಲ್ಲಿ ನಂಗೆ ಹೇಳಬೇಕಾಗಿರೋದು ಏನು ಅಂತಂದರೆ, ನಮ್ಮ 2012ರ ಆ್ಯಕ್ಟ್ನಲ್ಲಿ, ಕಾಪಿರೈಟ್ ಆ್ಯಕ್ಟ್ನಲ್ಲಿ ಐಕಾನಿಕ್ ಟೈಟಲ್ಸ್ ಅಂತ ಒಂದು ಕಾಲಮ್ ಇದೆ.
ಹ್ಮ್. ಹ್ಮ್. ಹ್ಮ್.
ಕೆಲವೊಂದು ಐಕಾನಿಕ್ ಟೈಟಲ್ಸ್ ಅಂತ ಹೇಳಿ ಕರೀತಾರೆ, ಅದನ್ನು ರೀಯೂಸ್ ಮಾಡಬಾರ್ದು ಬೇರೆ ಬೇರೆ ಕಾರಣಕ್ಕೆ. ಈಗ ಸಾಮಾನ್ಯ ವಾಣಿಜ್ಯ ಮಂಡಳಿಯಲ್ಲಿ ಏನು ಅಂದರೆ 10 ವರ್ಷ ಸೀಸ್ ಆಗಿರುತ್ತೆ ಒಂದು ಟೈಟಲ್, 10 ವರ್ಷ ಆದಮೇಲೆ ಅದು ರೀಯೂಸ್ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಬಟ್ ಈ ಐಕಾನಿಕ್ ಟೈಟಲ್ಗಳು ಲೈಫ್ ಟೈಮ್ ರೀಯೂಸ್ ಮಾಡಬಾರ್ದು ಅಂತ ಇರುತ್ತೆ.
ಹ್ಮ್.
ಬಹುಶಃ ಅದನ್ನೆಲ್ಲೋ ಒಂದು ಕಡೆ ರಾಜ್ಕುಮಾರ್ ಸಿನಿಮಾಗಳಿಗೆ ಬಳಸ್ಕೋಬೇಕು ನಾವು. ರಾಜ್ಕುಮಾರ್ ಸಿನಿಮಾ ಟೈಟಲ್ಗಳು ಮತ್ತೆ ಬಳಕೆ ಆಗಬಾರ್ದು.
ಹ್ಮ್. ಆಗ್ಬಾರ್ದು. ಹ್ಮ್.
ಏನು ನೂರಾರು ಸಿನಿಮಾ, 206 ಸಿನಿಮಾಗಳಿದೆ, ಆ ಟೈಟ್ಲ್ಗಳು ಮತ್ತೆ ಬಳಕೆ ಆಗದಂಗೆ ಕಾಪಾಡೋದು ಒಂಚೂರು ಅಗತ್ಯ ಇದೆ.
ಹ್ಮ್.
ಯಾಕಂದರೆ ನಮ್ಗೆ ತಾಯಿಗೆ ತಕ್ಕ ಮಗ ಅಂದ್ಕೂಡಲೇ ಆ ಬಾಕ್ಸರ್ ರಾಜ್ಕುಮಾರ್ ಎಲ್ಲ ನೆನಪಾಗುತ್ತೆ.
ಹ್ಮ್.
ನೀವು ಇನ್ನು ಯಾವ ಸಿನಿಮಾ ಮಾಡಿದ್ರು ಅದನ್ನು ನೀವು ಅಳಸಾಕೋಕ್ಕೆ ಆಗಲ್ಲ.
ಹ್ಮ್.
This is Mister Kumar. ಅಪ್ಪ ನಾನೇ, ಅಮ್ಮ ನಾನೇ.
ಚಾಮುಂಡೇಶ್ವರಿಯಲ್ಲಿ ಬಹುಮಟ್ಟಿಗೆ ಶೂಟಿಂಗ್ ಆದಂಥ ಸಿನಿಮಾ ಇದು.
ಹ್ಮ್.
ಈ ಸಿನಿಮಾದ 100ನೇ ಶತದಿನೋತ್ಸವ ವುಡ್ಲ್ಯಾಂಡ್ಸ್ ಹೋಟ್ಲಲ್ಲಿ ಆಯಿತು.
ಹ್ಮ್.
ರಾಜ್ಕುಮಾರ್ ಅವರು ಅವರ ತಾಯಿ ಲಕ್ಷ್ಮಮ್ಮ ಅವರನ್ನೇ ಇದಕ್ಕೆ ಮುಖ್ಯ ಅತಿಥಿಗಳನ್ನಾಗಿ ಕರೆದಿದ್ದರು.
ಹ್ಮ್.
ರಾಜ್ಕುಮಾರ್ ಅವರ ತಾಯಿನೇ ಇದರಲ್ಲಿ ಫಲಕಗಳನ್ನು, ಪುರಸ್ಕಾರ ಫಲಕಗಳನ್ನು ವಿತರಣೆ ಮಾಡಿದ್ರು.
ಹ್ಮ್.
ಅದಕ್ಕೆ ಬಹುಶಃ ಅವರು ತಾಯಿಗೆ ತಕ್ಕ ಮಗ ಅಂತ ಪ್ರೂವ್ ಮಾಡಿದ್ರು ಅಣ್ಣವರು ಅಂತೇಳಿ.
ಹ್ಮ್.
ಯಾಕೆಂದರೆ ಅಣ್ಣವರು, ನಾನು ಇದನ್ನು ಹೇಳಿದ್ವಿ, ಬಾಂಡ್ ಸಿನಿಮಾಗಳು ಮಾಡುವಾಗ ಅವರು ಅಮ್ಮ ಹೇಳಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಬಾಂಡ್ ಸಿನಿಮಾ ಕೈ ಬಿಟ್ಟಿದ್ರು.
ಅಮ್ಮ, ನೀನು ಇಷ್ಟು ನೊಂದ್ಕೋತೀಯ ಅಂತ ನನಗೆ ಗೊತ್ತಿದ್ರೆ ಖಂಡಿತ ನಾನು ಆ ಗ್ಲೌಸ್ಗಳನ್ನ ಮುಟ್ತಾನೆ ಇರ್ಲಿಲ್ಲ. ಅಮ್ಮ, ನಿನಗೆ ಬೇಡದೇ ನನಗೂ.
ಭಕ್ತ ಕುಂಬಾರ ಮಾಡುವಾಗ ನೀವು ಹುಣಸೂರು ಕೃಷ್ಣಮೂರ್ತಿನೇ ಇದ್ದರೆ ನಿರ್ದೇಶನ ಮಾಡಿಸಪ್ಪ ಅಂತಂದ್ರಂತೂ ಹುಣಸೂರು ಹತ್ರನೇ ಮಾಡಿಸಿದ್ರು. ಹೀಗೆ ಅವರು ತಾಯಿಗೆ ಜೀವನದಲ್ಲಿ ಆ ಮಹತ್ವ ಕೊಡ್ತಾರೆ. ಅವ್ರು ಯಾವಾಗಲೂ ಹೇಳೋರು, ಅಪ್ಪಾಜಿ ನಮ್ಮ ಇದನ್ನು ನೋಡೋದು ಅವ್ರಿಗೆ ಬಹಳ ಆಸೆ ಇತ್ತು.
ಹ್ಮ್.
ಆದರೆ ಬಾಲಕೃಷ್ಣ ಹೇಳೋರು, ಬಾಲಕೃಷ್ಣ ಒಂದು ಸಲ ಯಾವುದೋ ಒಂದು ಪಾಠ ಮಾಡುವಾಗ ರಾಜ್ಕುಮಾರ್ಗೆ ನಾಟಕ ಕಂಪ್ನಿಯಲ್ಲಿ ಎಷ್ಟು ಸಲ ಹೇಳಿದ್ರು ಅಲ್ಲಿ ಮಹಾಪ್ರಾಣ ತಪ್ತಾನೆ ಮಂಕ್ ಮುಂಡೆ ಇದೆ ಅಂತ ರಾಜ್ಕುಮಾರ್.
ಹ್ಮ್. <laughs>
ಅದಕ್ಕೆ ಬಿ ಪುಟ್ಟಸ್ವಾಮಿ ರಾಜ್ಕುಮಾರ್ ತಂದೆ ಪುಟ್ಟಸ್ವಾಮಯ್ಯನವ್ರು ಹೇಳಿದ್ರಂತೆ, ಇವತ್ತು ಯಾರು ನೀವು ಮಂಕು ಮುಂಡೆ ಇದೆ ಅಂತ ಹೇಳ್ತೀರೋ ನಾಳೆ ಅವನನ್ನೇ ಬಹಳ ದೊಡ್ಡ ಕಲಾವಿದ ನೀವು ಹೊಗಳ್ತೀರ, ಕಾಲ ಬದಲಾಗುತ್ತೆ ಅಂತ ಇದನ್ನು ಬಾಲಕೃಷ್ಣ ಹೇಳಿದ್ದು.
ಹ್ಮ್.
ಆ ಕಾಲ ಬದಲಾಯಿತು. ಅಣ್ಣವರು ಯಾರು ಮಂಕು ಮುಂಡೆ ಇದೆ ಅಂತ ಅನ್ಸ್ಕೊತಾ ಇದ್ರು ಅವರೇ ಮೇರು ನಟ ಅಂತಲೂ ಕೂಡ ಅನ್ನಿಸ್ಕೊಂಡ್ರು. ಅದನ್ನ ನೋಡೋಕೆ ಅವ್ರ ತಂದೆ ಇರಲಿಲ್ಲ, ಆದರೆ ಅವ್ರ ತಾಯಿ ಎಲ್ಲ ಇದನ್ನು ನೋಡಿದ್ರು, ಅಣ್ಣವರ ಯಶಸ್ಸನ್ನು ನೋಡಿದ್ರು.
ಹ್ಮ್.
ಇವತ್ತು ನೀನು ಹೆತ್ತ ತಾಯಿ ಋಣಾನು ತೀರ್ಸಿದೆ, ತಾಯಿಗೆ ತಕ್ಕ ಮಗ ನೀನು.
ಅಮ್ಮ.
ಬಹುಶಃ ಹಾಗಾಗಿ ತಾಯಿಗೆ ತಕ್ಕ ಮಗ ಬಹಳ ವಿಶೇಷವಾದ ಚಿತ್ರ ಇದು. ಮುಂದೆ ತೆಲುಗಲ್ಲೂ ಬಂತು, ಹಿಂದಿನಲ್ಲೂ ಬಂತು. ಆದರೆ ಯಾವ ಭಾಷೆಯಲ್ಲಿ ಬಂದ್ರೂ ಅದು ಬೇರೆ ಭಾಷೆಯಲ್ಲಿ ಅಭಿನಯಿಸಿದವರೆಲ್ಲ ಹೇಳಿದ್ದಾರೆ, ಅಣ್ಣವ್ರ ಸಮಕ್ಕೆ ನಾವು ಯಾರೂ ಅಭಿನಯಿಸೋಕ್ಕಾಗಲ್ಲ. ತೆಲುಗಲ್ಲಿ ಕೃಷ್ಣರಾಜು ಈ ಪಾತ್ರವನ್ನು ಮಾಡಿದ್ರು, ಅವರು ಕೂಡ ಅದು ಸಂದರ್ಶನದಲ್ಲಿ ಹೇಳಿದ್ದಾರೆ, ಅದು ಅಣ್ಣವ್ರ ಮಟ್ಟಿಗೆ ನಾವು ಯಾರೂ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ.
ಹ್ಮ್.
ಹಾಗಾಗಿ ತಾಯಿಗೆ ತಕ್ಕ ಮಗ ಎಲ್ಲ ರೀತಿಯಲ್ಲೂ ಲ್ಯಾಂಡ್ ಮಾರ್ಕ್ ಆದಂಥ ಸಿನಿಮಾ.
ಈಗ ಈ ಸಿನಿಮಾದಲ್ಲಿ ಬಾಕ್ಸರ್ ಪಾತ್ರವನ್ನ ಮಾಡಿದ್ರು, ಸನಾದಿ ಅಪ್ಪಣ್ಣದಲ್ಲಿ ಶಹನಾಯಿ ವಾದಕನಾಗಿ, ಮತ್ತೆ ಬೈಕ್ ರೈಡರ್ ಆಗಿ, ಕಾರ್ಮಿಕನಾಗಿ, ಇಂಥ ಎಲ್ಲ ಪಾತ್ರಗಳನ್ನ ರಾಜ್ಕುಮಾರ್ ಅವ್ರು ಮಾಡ್ಕೊಂಡು ಬಂದಿದ್ದಾರೆ.
ಹೌದು.
ಅಂದ್ರೆ ಆ ಪಾತ್ರಕ್ಕೆ ಅವರನ್ನು ಅವ್ರು ಹೇಗೆ ಒಗ್ಗಿಸಿಕೊಳ್ತಿದ್ರು ಅಂತ?
ನಾನು ಒಂದು ಸಲ ನಿಮಗೆ ಹೇಳಿದ್ದೆ, ನಮ್ಮ ಈ ಮಾಲಿಕೆಯಲ್ಲಿ ಅವ್ರನ್ನ ಒಂದ್ಸಲ ಈ ಪ್ರಶ್ನೆ ಕೇಳಿದ್ದೆ, ಸರ್ ನೀವು ಇಷ್ಟೊಂದು ಥರದ ರೋಲ್ಗಳನ್ನು ಮಾಡಿದ್ರಲ್ಲ, ಹೆಂಗೆ ಮಾಡೋಕ್ಕಾಯ್ತು ನಿಮಗೆ ಅಂತ.
ಹ್ಮ್. ಹ್ಮ್.
ಅವರು ಅದಕ್ಕೆ ಹೇಳಿದ್ರು, ಇಲ್ಲ ಶ್ರೀಧರ್ ಮೂರ್ತಿಗಳೇ, ನಾನು ಎಲ್ಲಿ ಪಾತ್ರ ಮಾಡಿದೆ, ಅವೇ ಎದುರಿಗೆ ಬಂದು ನಿಂತ್ಕೊಂಡ್ಬಿಡವು, ನಾವು ಅದನ್ನು ನೋಡಿ ಅಭಿನಯಿಸ್ತಾ ಇದ್ದೆ ನಾನು, ಹೆಂಗೆ ಇದಾವ ಆ ಪಾತ್ರಗಳನ್ನು ಸರಿಯಾಗಿ ಮಾಡೋದನ್ನ ಅವು ಬೆಂತಟ್ಟವು, ತಪ್ಪು ಮಾಡೋದನ್ನ ಕೆಕ್ಕರಿಸ್ಕೊಂಡು ನೋಡೋವು.
ಹ್ಮ್. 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 <laughs> ಹ್ಮ್.
ಇದು ಈ ಮಾತು ಹೇಳಬೇಕಾದ್ರೆ ಒಬ್ಬ ಕಲಾವಿದ ನಮ್ಮ ಎದುರಿಗೆ ಆ ಪಾತ್ರ ಬಂದು ನಿಂತ್ಕೊಳ್ಳುತ್ತೆ ಎನ್ನುವಷ್ಟು ಅದನ್ನು ಮನಸ್ಸಿಗೆ ತಂದ್ಕೋಬೇಕು.
ಹ್ಮ್.
ಆ ಥರದ ಪ್ರಿಪ್ರೇಷನ್ಗಳನ್ನು ಅಣ್ಣವರು ಮಾಡಿಕೊಳ್ಳೋರು.
ಹ್ಮ್.
ಅದಕ್ಕೆ ನಾನು ಹೇಳಿದ್ದು, ಬಾಕ್ಸರ್ ಆಗಿ ಅಭಿನಯಿಸೋದು ಗೊತ್ತು, ಏನೇ ಒಂದು ಬಾಕ್ಸಿಂಗ್ ಇದನ್ನ ಗ್ಲೌಸ್ ಹಾಕ್ಕೊಂಬಿಟ್ರು ಬಾಕ್ಸರ್ ಆಗಿಬಿಡಲ್ಲ.
ಹ್ಮ್.
ಆ ಬಾಕ್ಸಿಂಗಿಗೆ ಒಂದು ಮ್ಯಾನರಿಸಮ್ ಇರುತ್ತೆ.
ಹ್ಮ್.
ಆಮೇಲೆ ನಿಮಗೆ ಈ ತಾಯಿಗೆ ತಕ್ಕ ಮಗದಲ್ಲಿ ನೀವು ಗಮನಿಸಿ, ಏಟು ಕೊಡುವಾಗ ಮುಖದಲ್ಲಿರುವ ಆಕ್ರೋಶ, ಏಟು ಬಿದ್ದಾಗ ಆಗುವ ನೋವು, ಗೆಲ್ಲಬೇಕು ಅನ್ನುವ ಇದು, ಇದೆಲ್ಲ ನೀವು ಬಾಕ್ಸಿಂಗ್ ಮಾಡ್ತಾ ಎಕ್ಸ್ಪ್ರೆಷನ್ ಕೊಡೋದಿದೆಯಲ್ಲ, ಇದು ಸುಮ್ಮನೆ ಸ್ಟ್ಯಾಟಿಕ್ ಮೂಮೆಂಟ್ನಲ್ಲಿ ಎಕ್ಸ್ಪ್ರೆಷನ್ಸ್ ಕೊಡ್ಬೋದು.
ಹ್ಮ್. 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 ಹ್ಮ್.
ಅಣ್ಣವ್ರು ಬಹಳ ದೊಡ್ಡ ವಿಶೇಷ ಅಂತಂದರೆ, ನೀವು ಬೈಕ್ ರೈಡ್ ಮಾಡುವಾಗ ನೋಡಿ, ಕಾರ್ ಡ್ರೈವ್ ಬಾನಿಗೊಂದು ಎಲ್ಲೆ ಎಲ್ಲಿದೆ,
ಹ್ಮ್.
ಆ ಕಾರ್ ಡ್ರೈವ್ ಮಾಡುವಾಗ ಎಷ್ಟು ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ, ಇದು ಬಹಳ ವಿಶೇಷ. ಅಣ್ಣವ್ರು ಯಾಕೆ ಬಹಳ ವಿಶೇಷ ಅಂತಂದರೆ ಈ ಥರದ ಕಾರಣಗಳಿಗೆ. ಕ್ಲೈಮ್ಯಾಕ್ಸಲ್ಲಿ ಕೂಡ ಅವನು ಹೆತ್ತ ತಾಯಿಯನ್ನು ನಾನು ಭೇಟಿ ಮಾಡಿದೆ ಅನ್ನುವುದು ಈ ತಾಯಿಗೂ ಗೊತ್ತಾಗಲ್ಲ.
ಗೊತ್ತಾಗದಾಗೆ.
ಆ ಥರದಲ್ಲಿ ಅವರು ಆ ಕಥೆಯನ್ನು ಹೆಣೆದಿದ್ದಾರೆ.
ಅದು ಕರೆಕ್ಟ್.